ಫ್ರೆಂಡ್ಸ್, ಸಾಕಷ್ಟು ಜನರಿಗೆ ಡೌಟ್ ಇತ್ತು ಅಭಿಮನ್ಯು ಬರ್ತಾನೋ ಇಲ್ವೋ ಅಂತ. ಅದೇ ರೀತಿ ಇವತ್ತು ಕ್ಯಾಂಪ್ ರೆಡಿ ಆಗ್ತಿದೆ. ನಿನ್ನೆಯಿಂದಲೇ ಕ್ಯಾಂಪ್ ಸಿದ್ಧತೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಅದೇ ರೀತಿ ಇವತ್ತು ಕಂಪ್ಲೀಟ್ ಆಗಿದೆ. ಸೊ ಕಿಚನ್ ಡಿಪಾರ್ಟ್ಮೆಂಟ್, ಕಿಚನ್ಗೆ ಕೆಲವೊಂದಿಷ್ಟು ವಸ್ತುಗಳು ಕೂಡ ಬರಬೇಕು. ಕಿಚನ್ ಡಿಪಾರ್ಟ್ಮೆಂಟ್ ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಟ್ಯಾಂಕರ್ ಬಂದಿದೆ, ಜೊತೆಗೆ ಚೇರ್ಗಳು ಸಹ ಬಂದಿದೆ. ಲಾಸ್ಟ್ ಟೈಮ್ Arjuna ನ ಇಲ್ಲೇ ಕಟ್ಟಾಕಿದ್ದು ಇದೇ ಒಂದು ಜಾಗದಲ್ಲಿ, ಇದೇ ಕ್ಯಾಂಪ್ನಲ್ಲಿ. ಅದೇ ರೀತಿಯ ಒಂದು ಕ್ಯಾಂಪನ್ನು ಕೂಡ ಮತ್ತೊಮ್ಮೆ ರೆಡಿ ಮಾಡಿದ್ದಾರೆ. ಮಾವುತರಿಗೆ, ಕಾವಾಡಿಗಳಿಗೆ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಅನುಕೂಲ ಆಗುವ ರೀತಿ ಕ್ಯಾಂಪನ್ನು ಮಾಡಿದ್ದಾರೆ. ಸೊ ಟೆಂಟನ್ನು ಕೂಡ ಹಾಕಿದ್ದಾರೆ, ಶೆಡ್ಡನ್ನು ಕೂಡ ಹಾಕಿದ್ದಾರೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಅಭಿಮನ್ಯು ಮತ್ತೆ ಬೇರೆ ಬೇರೆ ಆನೆಗಳು ಕೂಡ ಇದೇ ಒಂದು ಜಾಗಕ್ಕೆ ಬರಿದೆ. ಬಹುಶಃ ಇವತ್ತು ಅಥವಾ ನಾಳೆ ಬರುವಂತಹ ಸಾಧ್ಯತೆ ಇದೆ. ಅಲ್ಲಿರುವಂತಹ ಸಿಬ್ಬಂದಿಯವರು ಕೂಡ ಅದನ್ನೇ ತಿಳಿಸ್ತಾರೆ. ಸೊ ನಿನ್ನೆಯಿಂದ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ದಾರಂತೆ. ಕಾಡಾನೆ ಕಾರ್ಯಾಚರಣೆ ಶುರು ಮಾಡ್ತಾರಂತೆ ಎಂಬ ಮಾಹಿತಿಯನ್ನು ಕೂಡ ತಿಳಿಸಿದ್ದಾರೆ. ಇದು ಮಾವುತರಿಗೆ ಮತ್ತು ಕಾವಡಿಗಳಿಗೆ ಮಾಡಿರುವಂತಹ ಸ್ಥಳ ಇದು, ಜಾಗ ಇದು. ಇಲ್ಲೇ ಆನೆಗಳನ್ನು ಕೂಡ ಕಟ್ಟಾಕೋದು. ಒಂದು ದೊಡ್ಡ ದೊಡ್ಡ ಮರಗಳನ್ನ ಗಮನಿಸಿದ್ರಲ್ಲ, ಅದು ಇಲ್ಲೇ ಒಂದು ಆ ದೊಡ್ಡ ದೊಡ್ಡ ಮರಕ್ಕೆ ಆನೆಗಳನ್ನ ಕಟ್ಟಾಕೋದು. ಲಾಸ್ಟ್ ಟೈಮ್ ಭೀಮಾ ಇದೇ ಒಂದು ಜಾಗದಲ್ಲಿ ಅವನನ್ನು ಕೂಡ ಕಟ್ಟಿ ಹಾಕಿದ್ದು. ಸೊ ಭೀಮಾ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಭಿಮನ್ಯು ಒಂದು ಟೀಮ್ ಅಂತ ಹೇಳಿದ್ದಾರೆ. ನೋಡ್ಬೇಕು ಯಾವೆಲ್ಲ ಆನೆಗಳು ಬರುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಈ ಬಗ್ಗೆ ನೀವೇನಂತೀರಾ ತಪ್ಪದೆ ಕಮೆಂಟ್ ಮಾಡಿ.